Meeshoದಲ್ಲಿ ಇದು ಹೊಸ ಸ್ಟಾಕ್ ಅಂತಾನೆ ಹೇಳ್ಬೋದು. ಇನ್ನ ಯಾರು ಕೂಡ ಪರ್ಚೇಸ್ ಮಾಡಿಲ್ಲ. ಈ ಒಂದು ಆರ್ಡರನ್ನು ನೀವೇ ಫಸ್ಟು ಪರ್ಚೇಸ್ ಮಾಡಿದ್ರೆ ಎಲ್ಲರೂ ಕೂಡ ಕೇಳ್ತಾರೆ, ಎಲ್ಲಿ ತಗೊಂಡೆ, ನನಗೊಂದು ತರಿಸ್ಕೊಡು ಅಂತ. ಅಷ್ಟು ಚೆನ್ನಾಗಿದೆ ಈ ಒಂದು ಆರ್ಡರು. ಸ್ಪೆಷಲ್ಲು ಏನು ಪ್ಲಸ್ ಪಾಯಿಂಟ್ ಈ ಒಂದು ಸ್ಯಾರಿಯಲ್ಲಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಸ್ಯಾರಿಯಲ್ಲಿರುವಂಥ ಪ್ಲಸ್ ಪಾಯಿಂಟನ್ನು ತಿಳ್ಕೊಂಡ್ರೆ ನೀವು ಈ ಸ್ಯಾರಿಯನ್ನು ಮಿಸ್ ಮಾಡದೆ ಪರ್ಚೇಸ್ ಮಾಡೇ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ ಈ ಒಂದು ಪ್ಲಸ್ ಪಾಯಿಂಟ್. ಡಿಸೈನ್ ಏನಾರ ವಾಶ್ ಮಾಡಿದ್ರೆ ಎದ್ದೋಗುತ್ತಾ ಅಥವಾ ಹೊರಟೋಗುತ್ತಾ ಅನ್ನೋ ಚಿಂತೆ ಇಲ್ಲ. ಧಾರಾಳವಾಗಿ ನೀವು ಈ ಒಂದು ಸ್ಯಾರಿಯನ್ನು ವಾಶ್ ಮಾಡಿ ವೇರ್ ಮಾಡ್ಬೋದು. ತುಂಬ ಈ ಒಂದು ಸ್ಯಾರಿಯಲ್ಲಿ ಈ ರೀತಿಯಾದಂಥ ಕುಚ್ಚು, ಹಾಗೇನೆ ಈ ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲೇ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. Parrot green with blue colour ರೀತಿಯಲ್ಲಿ ಇದೆ. ಸ್ಯಾರಿಯ ಪಲ್ಲು ಬಂದು ಬ್ಲೂ ಕಲರ್ ಕಾಂಟ್ರಾಸ್ಟ್ ಕಲರಲ್ಲಿ ಕೊಟ್ಟಿದ್ದಾರೆ. Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಟೋಟಲಾಗಿ ಎರಡು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಎರಡು ಆರ್ಡರ್ಸ್ಗಳು ಕೂಡ ಅಷ್ಟೇ, ಎರಡು ಕೂಡ ಸ್ಯಾರಿ ಆಗಿರುತ್ತೆ. ಒಂದು ಫ್ಯಾನ್ಸಿ ಸ್ಯಾರಿ ವಿತ್ ಸ್ಲೀವ್ಸ್ಗೆ ಹೆವಿ ವರ್ಕ್ ಇರೋಂತಹ ಬ್ಲೌಸ್ ಮೆಟೀರಿಯಲ್ ಜೊತೆ ಒಂದು ಸ್ಯಾರಿ ಬಂದಿದೆ. ತುಂಬಾನೇ ಚೆನ್ನಾಗಿದೆ. Meeshoದಲ್ಲಿ ಇದು ಹೊಸ ಸ್ಟಾಕ್ ಅಂತಾನೆ ಹೇಳ್ಬೋದು. ಇನ್ನ ಯಾರು ಕೂಡ ಪರ್ಚೇಸ್ ಮಾಡಿಲ್ಲ. ಈ ಒಂದು ಆರ್ಡರನ್ನು ನೀವೇ ಫಸ್ಟು ಪರ್ಚೇಸ್ ಮಾಡಿದ್ರೆ ಎಲ್ಲರೂ ಕೂಡ ಕೇಳ್ತಾರೆ, ಎಲ್ಲಿ ತಗೊಂಡೆ, ನನಗೊಂದು ತರಿಸ್ಕೊಡು ಅಂತ. ಅಷ್ಟು ಚೆನ್ನಾಗಿದೆ ಈ ಒಂದು ಆರ್ಡರು. ಸೊ ಅಷ್ಟೇ ಅಲ್ಲದೆ ಇನ್ನೊಂದು ಸ್ಯಾರಿ ಬಂದು ಯಾವುದೇ ಒಂದು ಬ್ರೈಡಲ್ ಫಂಕ್ಷನ್ಸ್ ಆಗಿರ್ಬೋದು ಅಥವಾ ಫೆಸ್ಟಿವಲ್ಸ್ಗಾಗ್ಬೋದು ವೇರ್ ಮಾಡುವಂಥ ಬಾರ್ಡರ್ ಸ್ಯಾರಿ ಇದು. ಸೊ ಸೊ ಯಾವ ಥರ ಇದೆ, ಹೇಗೆ ಅನ್ನೋದನ್ನ ಈ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇವತ್ತು ನಾನು ವೇರ್ ಮಾಡಿರುವಂಥ ಡ್ರೆಸ್ಸನ್ನು ನೋಡ್ತಾ ಇದ್ದೀರಲ್ವ, ಇದನ್ನು ಕೂಡ ನಾನು Meeshoದಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಈ ಒಂದು ಫ್ಯಾಬ್ರಿಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಜಾರ್ಜೆಟ್ ಮೆಟೀರಿಯಲು, ವೇರ್ ಮಾಡೋದಕ್ಕೂ ಅಷ್ಟೇ ತುಂಬಾ ಕಂಫರ್ಟಬಲು. ನೋಡ್ತಾ ಇದ್ದೀರಲ್ಲ, ಸ್ಲೀವ್ಸಲ್ಲೂ ಕೂಡ ಯಾವ ರೀತಿಯಾದಂತಹ ಫ್ರಿಲ್ಲನ್ನು ಕೊಟ್ಟು ಡಿಸೈನ್ ಮಾಡಿದ್ದಾರೆ ಅಂತ ತುಂಬಾ ಚೆನ್ನಾಗಿದೆ. ತುಂಬಾ ಕಡಿಮೆ ಪ್ರೈಸಲ್ಲಿ ಈ ಒಂದು ಡ್ರೆಸ್ಸನ್ನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಈ ಒಂದು ಡ್ರೆಸ್ನ ರಿವ್ಯೂವನ್ನು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋಂಥ ಫಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಸೊ ಬಂದಿರೋ ಅಂಥ ಆರ್ಡರನ್ನು ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೀನಿ, ಬಟ್ ಇನ್ನೂ ಸ್ಟಿಚ್ ಮಾಡಿಲ್ಲ. ನಿಮ್ಮ ಜೊತೆ ಶೇರ್ ಮಾಡಿ ಆಮೇಲಿಂದ ಬ್ಲೌಸನ್ನು ಸ್ಟಿಚ್ ಮಾಡೋಣ ಅಂತ. ನಿಮಗೂ ಕೂಡ ಒಂದು ಐಡಿಯಾ ಬರುತ್ತಲ್ವ, ಸ್ಟಿಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ಯಾವ ಥರ ಬಂದಿದೆ ಡಿಸೈನ್ ಅಂತ, ನಾನೇ ಮಾಡಿಬಿಟ್ಟಿದ್ದೀನಿ ಅನ್ನೋ ಡಿಸೈನ್ನ ಅಂತ ಅಂದ್ಕೊಳ್ತೀರಾ. ಬಟ್ ಈ ಒಂದು ಡಿಸೈನನ್ನು ನೋಡಿದ ಮೇಲೆ ನೀವು ಕೂಡ ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ, ಅಷ್ಟು ಚೆನ್ನಾಗಿದೆ ಸ್ಯಾರಿಯ ಕ್ವಾಲಿಟಿ. ಹಾಗೆಯೇ ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು. ಫಸ್ಟು ಸ್ಯಾರಿಯನ್ನು ತೋರಿಸ್ಬಿಡ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ಯಾರಿಯ ಕಲರ್ ಕಾಂಬಿನೇಷನು. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ತಗೊಳ್ಬೋದು. ಈ ಒಂದು ಸ್ಯಾರಿಯಲ್ಲಿ ಸ್ಪೆಷಲ್ ಕೂಡ ಇದೆ. ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ಏನು ಸ್ಪೆಷಲ್ಲು, ಏನು ಪ್ಲಸ್ ಪಾಯಿಂಟ್ ಈ ಒಂದು ಸ್ಯಾರಿಯಲ್ಲಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಪ್ಲಸ್ ಪಾಯಿಂಟನ್ನು ತಿಳ್ಕೊಂಡ್ರೆ ನೀವು ಸ್ಯಾರಿಯನ್ನು ಮಿಸ್ ಮಾಡದೆ ಪರ್ಚೇಸ್ ಮಾಡೇ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ ಈ ಒಂದು ಪ್ಲಸ್ ಪಾಯಿಂಟು. ಏನು ಅಂತ ತಿಳಿಸ್ಕೊಡ್ತೀನಿ ಮುಂದೆ ವಿಡಿಯೋದಲ್ಲಿ. ಸೊ ಬನ್ನಿ, ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸ್ಯಾರಿಯ ಸ್ಟಾರ್ಟಿಂಗ್ ಬಂದು ಈ ಟೈಪಲ್ಲಿ ಇದೆ. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಜಾರ್ಜೆಟ್ ಮೆಟೀರಿಯಲ್ಲು, ತುಂಬಾ ಚೆನ್ನಾಗಿದೆ. ವಿತೌಟ್ ಐರನಿಂಗ್ ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಯಾವುದೇ ಪಾರ್ಟಿ ವೇರು, ಫಂಕ್ಷನ್ ವೇರು ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೂ ನೀವು ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಅಥವಾ ಯಾರಿಗೆ ಒಂದು ಗಿಫ್ಟನ್ನು ಪ್ರೆಸೆಂಟ್ ಮಾಡಬೇಕು ನೀವು ಅಂತ ಅಂದ್ಕೊಂಡಿದ್ರು ಈ ಒಂದು ಸ್ಯಾರಿಯನ್ನು ಪ್ರೆಸೆಂಟ್ ಮಾಡಿದ್ರೆ ತುಂಬಾ ಖುಷಿ ಆಗ್ತಾರೆ. ಎಷ್ಟು ಚೆನ್ನಾಗಿದೆ ಸ್ಯಾರಿಯ ಕ್ವಾಲಿಟಿ ಆಗಿರ್ಬೋದು, ಫ್ಯಾಬ್ರಿಕ್ ಆಗಿರ್ಬೋದು, ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಸ್ಯಾರಿಯ ಸ್ಟಾರ್ಟಿಂಗ್ ಈ ಟೈಪ್ ಇದೆ. ಸ್ಯಾರಿ ಬಂದು ಡಬಲ್ ಕಲರಲ್ಲಿ ಇದೆ, ನೋಡ್ತಾ ಇದ್ದೀರಲ್ಲ. ಸ್ಯಾರಿಯ ಸ್ಟಾರ್ಟಿಂಗ್ ಬಾರ್ಡರು, ಮೇಲ್ಗಡೆ ಬಾರ್ಡರ್ ಈ ಥರ ಇದ್ರೆ ಸ್ಯಾರಿಯ ಬಾಡಿ ಪೂರ್ತಿ ಇದೇ ಥರದ ಪ್ಲೈನ್ ಇದೆ. ಸ್ಯಾರಿಯ ಕೆಳಗಡೆ ಬಾರ್ಡರ್ ಬಂದು ಈ ಟೈಪಲ್ಲಿ ಇದೆ. ಅಂದರೆ ಮೇಲ್ಗಡೆ ಸ್ವಲ್ಪ ಸಣ್ಣ ಬಾರ್ಡರ್ ಆದರೆ ಕೆಳಗಡೆ ಸ್ವಲ್ಪ ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ಸ್ಯಾರಿಯ ಪ್ಲೀಟ್ಸ್ ಎಲ್ಲ ಶುರುವಾಗೋ ಕಡೆ ಕೆಳಗಡೆ, ಅಂದರೆ ಸ್ಯಾರಿಯ ಮೇಲ್ಗಡೆ ಪ್ಲೈನ್ ಇದೆ, ಸ್ಯಾರಿಯ ಕೆಳಗಡೆ ಈ ರೀತಿಯಾದಂಥ ಸಣ್ಣದಾದಂಥ ಸ್ಟೋನ್ಸನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ ಇದೇ ಥರ ರನ್ನಿಂಗ್ ಇದೆ, ಮೇಲ್ಗಡೆ ಪ್ಲೈನು ಹಾಗೆ ಕೆಳಗಡೆ ರೀತಿಯಾದಂಥ ಸ್ಟೋನ್ಸನ್ನು ಫುಲ್ಲು ರನ್ನಿಂಗ್ ಕೊಟ್ಟಿದ್ದಾರೆ. ಹಾಗೆಯೇ ಸ್ಯಾರಿಯ ಸೆರಗೆಲ್ಲ ಶುರುವಾಗುತ್ತಲ್ಲ, ಅಲ್ಲಿ ಈ ರೀತಿಯಾದಂಥ ಸ್ಟೋನ್ಸನ್ನು ಫುಲ್ಲು ಕೊಟ್ಟಿದ್ದಾರೆ. ಫುಲ್ಲು ಮೇಲ್ಗಡೆ ಹಾಗೆ ಕೆಳಗಡೆ ಪೂರ್ತಿ ಕವರ್ ಮಾಡಿದ್ದಾರೆ ಈ ಒಂದು ಸ್ಯಾರಿಯಲ್ಲಿ. ನೋಡಿದ್ರಲ್ವ, ಇಷ್ಟು ಕೂಡ ಕವರ್ ಆಗಿದೆ. ಇದು ಸ್ಯಾರಿಯ ಪಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವೇರ್ ಮಾಡೋದಕ್ಕೂ ಕೂಡ ಕಂಫರ್ಟಬಲ್ಲು, ಧಾರಾಳವಾಗಿ ತೊಗೊಳ್ಬೋದು ಈ ಒಂದು ಪ್ರೈಸ್ಗೆ. ನೆಕ್ಸ್ಟ್ ಈ ಒಂದು ಸ್ಯಾರಿಯ ಬ್ಲೌಸನ್ನು ನೋಡೋದಕ್ಕೆ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಏನು ಮೇಡಮ್ ಸ್ಲೀವ್ಸ್ಗೆ ಹೆವಿ ವರ್ಕ್ ಇರುವಂಥ ಬ್ಲೌಸ್ ಮೆಟೀರಿಯಲ್ ಅಂತ ಹೇಳಿದ್ದೀರಾ ಅಂತ ಹೇಳಿದ್ಮೇಲೆ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ ಯಾವ ಥರ ಇರುತ್ತೆ ಹೇಗೆ ಅಂತ. ಸೊ ಅದನ್ನು ಕೂಡ ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ಅಂತ. ಬ್ಲೌಸ್ ಮೆಟೀರಿಯಲ್ನ ಸ್ಲೀವ್ಸ್ಗೆ ಬಂದಿರೋಂತಹ ವರ್ಕನ್ನು ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಮಿಷಿನ್ ವರ್ಕಲ್ಲಿ ಕೊಟ್ಟಿದ್ದಾರೆ, ಯಾವುದೇ ರೀತಿಯ ವಾಶ್ ಮಾಡಿದ್ರೆ ಹೊರಟೋಗುತ್ತೇನೋ ಅಂತ ಏನಿಲ್ಲ. ಮಿಷಿನ್ ವರ್ಕ್ ಆಗಿರೋದ್ರಿಂದ ನೀವು ತುಂಬಾ ಆರಾಮಾಗಿ ವಾಶ್ ಕೂಡ ಮಾಡ್ಬೋದು. ಅಕಸ್ಮಾತ್ ಡಿಸೈನ್ ಏನಾರ ವಾಶ್ ಮಾಡಿದ್ರೆ ಎದ್ದೋಗುತ್ತಾ ಅಥವಾ ಹೊರಟೋಗುತ್ತಾ ಅನ್ನೋ ಚಿಂತೆ ಇಲ್ಲ. ಧಾರಾಳವಾಗಿ ನೀವು ಈ ಒಂದು ಸ್ಯಾರಿಯನ್ನು ವಾಶ್ ಮಾಡಿ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಡಿಸೈನ್ ಕೂಡ ಸ್ಲೀವ್ಸ್ಗೆ ಮಾತ್ರ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ, ಹೆವಿ ಡಿಸೈನನ್ನು ಕೊಟ್ಟಿದ್ದಾರೆ ಸ್ಲೀವ್ಸ್ಗೆ. ಈ ರೀತಿ ಪ್ಲೈನ್ ಸ್ಯಾರಿಗೆ ಈ ರೀತಿಯಾದಂಥ ಡಿಸೈನ್ ಇರುವಂಥ ವರ್ಕ್ ಬ್ಲೌಸನ್ನು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಬ್ಲೌಸ್ ಮೆಟೀರಿಯಲ್ಗೆ ಈ ರೀತಿಯಾದಂಥ ಸ್ಟೋನ್ಸನ್ನು ಬ್ಲೌಸ್ ಮೆಟೀರಿಯಲ್ ಪೂರ್ತಿ ಕೊಟ್ಟಿದ್ದಾರೆ, ಮಧ್ಯ ಮಧ್ಯೆ ಈ ರೀತಿಯಾದಂಥ ಡಿಸೈನನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸ್ಟಿಚ್ ಮಾಡಿಬಿಟ್ರೆ ನಿಮಗೆ ಯಾವ ಥರ ಇತ್ತು ಅನ್ನೋ ಒಂದು ಐಡಿಯಾ ಇರೋದಿಲ್ಲ ಅಂತ ಇನ್ನೂ ಸ್ಟಿಚ್ ಮಾಡಿಲ್ಲ. ಬಟ್ ಇದನ್ನು ಸ್ಟಿಚ್ ಮಾಡಿದ ಮೇಲೂ ಕೂಡ ನಿಮಗೆ ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಸೊ ಆ ಒಂದು ವೀಡಿಯೋಸ್ಗಳನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ನೀವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕಲ್ವಾ, ಮರ್ತು ಬಿಟ್ಟಿರ್ತೀರಾ. ಸೊ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದೆ ಬರುವಂಥ ವೀಡಿಯೋಸ್ಗಳನ್ನು ಕೂಡ ವಾಚ್ ಮಾಡಬೇಕು ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆ ಒಂದು ವಿಡಿಯೋನ ನೀವೇ ಫಸ್ಟು ನೋಡಿ, ಅಥವಾ ಯಾವುದೇ ಒಂದು ಆರ್ಡರು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವೇ ಫಸ್ಟು ಪರ್ಚೇಸ್ ಕೂಡ ಮಾಡ್ಬೋದು. ನೋಡ್ತಾ ಇದ್ದೀರಲ್ವಾ, ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಕಲರ್ ಕಾಂಬಿನೇಷನ್ ಮಾತ್ರ ಇದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಸೊ ಈ ಒಂದು ಆರ್ಡರ್ಸಲ್ಲಿ ಏನು ಮೇಡಮ್ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರಲ್ಲ ಅಂತ ಕೇಳ್ತಾ ಇರ್ತೀರ ನೀವು ಕೂಡ. ಏನಪ್ಪ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ಈ ಒಂದು ಆರ್ಡರಲ್ಲಿ ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ರೆ ನೀವು ಡಿಫ್ರೆಂಟ್ ಆಗಿರುವಂಥ ಕುಚ್ಚನ್ನು ಹಾಕೊಂಡಿದ್ದಾರೆ. ಬೇರೆ ಸ್ಯಾರಿಗಳಲ್ಲೆಲ್ಲ ನೋಡಿರ್ತೀರ, ನಾರ್ಮಲ್ ಆದಂಥ ಕುಚ್ಚನ್ನು ಹಾಕಿರ್ತಾರೆ. ಬಟ್ ಈ ಒಂದು ಸ್ಯಾರಿಯಲ್ಲಿ ಡಿಫ್ರೆಂಟ್ ಆಗಿರುವಂಥ ಕುಚ್ಚನ್ನು ಕೂಡ ಹಾಕಿದ್ದಾರೆ. ಯಾವ ಥರ ಇದೆ ಅಂತ ಹೇಳಿದ್ರೆ ನೋಡ್ತಾ ಇದ್ದೀರಲ್ವ, ಕುಚ್ಚು ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಿದೆ, ಒಂದು ರೀತಿ ಡಿಫ್ರೆಂಟ್ ಆಗಿದೆ. ಬೇರೆ ಒಂದು ಸ್ಯಾರೀಸ್ಗಳಲ್ಲೆಲ್ಲ ಈ ರೀತಿಯಾದಂಥ ಕುಚ್ಚನ್ನು ಇರೋದಿಲ್ಲ. ಬಟ್ ಈ ಒಂದು ಸ್ಯಾರಿಯಲ್ಲಿ ಈ ರೀತಿಯಾದಂಥ ಕುಚ್ಚು ಹಾಗೆಯೇ ಈ ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲೇ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಂತ ಈ ಪ್ಲಸ್ ಪಾಯಿಂಟ್ಗಳನ್ನ ನೋಡಿದ್ಮೇಲೆ ನೀವು ಕೂಡ ಬೇಗ ಪರ್ಚೇಸ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತೀರಾ. ಸೊ ನೀವು ಕೂಡ ಪರ್ಚೇಸ್ ಮಾಡಿ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ. ತುಂಬಾ ಚೆನ್ನಾಗಿರುವಂಥ ಸ್ಯಾರಿ ಇದು. ಸೊ ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಒನ್ ಆರ್ಡರ್ ಬಂದು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ, ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ತುಂಬಾ ಚೆನ್ನಾಗಿದೆ. ಅವಾಗೆಲ್ಲ ಬರ್ತಾ ಇದ್ದಂಥ ದೊಡ್ಡ ಬಾರ್ಡರು ಈ ಒಂದು ಸ್ಯಾರಿಯಲ್ಲಿ ಇದೆ. ಈ ಒಂದು ಸ್ಯಾರಿಯಲ್ಲಿ ಇದೇ ಒಂದು ಸ್ಪೆಷಲು. ಅಷ್ಟೇ ಅಲ್ಲದೆ ಈ ಒಂದು ಸ್ಯಾರಿಯ ಫ್ಯಾಬ್ರಿಕ್ ಅಂತೂ ತುಂಬ ಚೆನ್ನಾಗಿದೆ. ಈ ಒಂದು ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಸ್ಯಾರಿ. ಹಾಗೆಯೇ ಯಾವುದೇ ಒಂದು ಫೆಸ್ಟಿವಲ್ ವೇರ್ಗೂ ಕೂಡ ವೇರ್ ಮಾಡ್ಬೋದು. ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸಿ ನೋಡಿ ಯಾವ ಥರ ಇದೆ ಅಂತ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ತಗೊಳ್ಬೋದು. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಆರ್ಗಾನ್ಜಾ ಸ್ಯಾರಿ, ತುಂಬ ಚೆನ್ನಾಗಿದೆ. ಆರ್ಗಾನ್ಜಾ ಸ್ಯಾರಿ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ. ಸ್ಯಾರಿಯ ಸ್ಟಾರ್ಟಿಂಗ್ ಮೇಲ್ಗಡೆ ಬಾರ್ಡರ್ ಈ ಥರ ಇದೆ. ಬಾಡಿ ಪೂರ್ತಿ ಇದೇ ಥರ ಪ್ಲೈನ್ ಇದೆ. ಸ್ಟಾರ್ಟಿಂಗ್ ಮಾತ್ರ ಈ ರೀತಿ ಪ್ಲೈನ್ ಇದೆ. ಬರ್ತಾ ಬರ್ತಾ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಚೆಕ್ಸ್ ಡಿಸೈನಲ್ಲಿ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಮೇಲ್ಗಡೆ ಈ ರೀತಿಯಾದಂಥ ಬಾರ್ಡರು ರನ್ನಿಂಗ್ ಇದೆ. ಹಾಗೆ ಕೆಳಗಡೆ ಬಾರ್ಡರು ಈ ರೀತಿಯಾದಂಥ ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. Parrot green with blue colour combination. ಇದರಲ್ಲಿ ಕಲರ್ ಕಾಂಬಿನೇಷನ್ಗಳು ಕೂಡ ಇದೆ. ನಿಮಗೆ ಯಾವ ಒಂದು ಕಲರ್ ಕಾಂಬಿನೇಷನ್ ಇಷ್ಟ ಆಗುತ್ತೆ ಆ ಒಂದು ಕಲರ್ಸನ್ನು ನೀವು ತಗೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಪೂರ್ತಿ ಇದೇ ಥರದ ರನ್ನಿಂಗನ್ನು ಕೊಟ್ಟಿದ್ದಾರೆ. ಸ್ಯಾರಿ ಬಾಡಿ ಪೂರ್ತಿ ಇದೇ ಥರ ಚೆಕ್ಸ್ ಡಿಸೈನಲ್ಲಿ ಡಿಸೈನನ್ನು ಕೊಟ್ಟಿದ್ದಾರೆ. ಸ್ಯಾರಿಯ ಪಲ್ಲು ಬಂದು ಈ ಟೈಪಲ್ಲಿ ಇದೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಪಲ್ಲು ಇದು ಕಾಂಟ್ರಾಸ್ಟ್ ಕಲರಲ್ಲಿ ಕೊಟ್ಟಿದ್ದಾರೆ. ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲನ್ನು ಈ ಒಂದು ಕಲರಲ್ಲಿ ಕೊಟ್ಟಿದ್ರು. ಬಟ್ ಈ ಒಂದು ಸ್ಯಾರಿಯನ್ನು ಕಟ್ ಮಾಡಿ ಸ್ಟಿಚ್ ಮಾಡಿರೋದ್ರಿಂದ ಆಸ್ ಯೂಶುವಲ್ ಸೇಮ್ ಪ್ರಾಬ್ಲಮ್ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಸೊ ಮುಂದೆ ಬರೋವಂಥ ವೀಡಿಯೋಸ್ಗಳಲ್ಲಿ ಈ ಒಂದು ಸ್ಯಾರಿಯನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಸೊ ರೆಫರೆನ್ಸ್ಗೆ ನಿಮಗೆ ಈ ಒಂದು ಕಲರ್ಸನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್ ಬಂದು ಈ ಒಂದು ಕಲರಲ್ಲಿ ಕಳಿಸ್ಕೊಟ್ಟಿದ್ರು.
ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇರುತ್ತೆ. ಈ ಒಂದು ಸ್ಯಾರಿಯ ಫ್ಯಾಬ್ರಿಕ್ ಅಂತೂ ತುಂಬಾ ಚೆನ್ನಾಗಿದೆ. ಆರ್ಗನ್ಸಾ ಫ್ಯಾಬ್ರಿಕ್ ಅಂತ ಹೇಳಿದ ಮೇಲೆ ಎರಡು ಮಾತಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿಯ ಫ್ಯಾಬ್ರಿಕ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಪ್ರೈಸು ಕೂಡ ಅಷ್ಟೇ, ಕೊಟ್ಟಿರೋಂಥ ಪ್ರೈಸ್ಗೆ ವರ್ತಬಲು, ಧಾರಾಳವಾಗಿ ತೊಗೊಳ್ಬೋದು. ಇವತ್ತು ತೋರಿಸಿದಂಥ ಎರಡು ಆರ್ಡರ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಒಂದು ಲಿಂಕ್ನ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನೀವು ಸೇಮ್ ಪ್ರಾಡಕ್ಟನ್ನು ಸೇಮ್ ಪ್ರೈಸಲ್ಲಿ ಸೇಮ್ ಕ್ವಾಲಿಟಿಯಲ್ಲಿ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಫಸ್ಟು ಬುಕ್ಕಿಂಗಲ್ಲೇ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.